ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪತ್ತೆ, ಯಾವುದನ್ನು ಕೂಡ ತಾವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆಯೇ ತಾವು ಸಹಾಯ ಮಾಡಿ, ತಮ್ಮ ಸಹಾಯವೇ ನನ್ನ ಧ್ವನಿ ಅಂತ. ನನ್ನ ಧ್ವನಿಗೆ ತಮ್ಮ ಸಹಾಯದ ಶಕ್ತಿ ಬೇಕು. ತಾವು ಸಹಾಯ ಮಾಡ್ತಾ ಇದ್ದೀರಿ, ನನ್ನ ಹೆಗಲಿಗೆ ಹೆಗಲು ಕೊಡ್ತಿದ್ದೀರಿ. ತಮಗೆಲ್ಲ ನಾನು ಹೃದಯಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅಧಿಕಾರ ಕೇಂದ್ರಿತ ರಾಜಕಾರಣ ಭಾರತದ ರಾಜಕಾರಣದಲ್ಲಿ ಸ್ವಾತಂತ್ರ್ಯ ನಂತರ ವರ್ಷದಿಂದ ವರ್ಷಕ್ಕೆ ಈ ಅಧಿಕಾರ ಕೇಂದ್ರಿತ ರಾಜಕಾರಣ ಪ್ರಬಲವಾಗ್ತಾ ಬಂದಿದೆ. ಯಾವಾಗ ಅಧಿಕಾರ ಕೇಂದ್ರಿತ ರಾಜಕಾರಣ ಪ್ರಬಲ ಆಗುತ್ತೋ ಎಲ್ಲ ಮೌಲ್ಯಗಳು ಕೂಡ ಗಾಳಿಗೆ ತೂರಲ್ಪಡುತ್ತೆ. ನಾಟಕ, ಅಭಿನಯ ಅದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಜನ ನಾಟಕವನ್ನು ಇಷ್ಟಪಡ್ತಾರೆ. ಜನರಿಗೆ ಭ್ರಮೆ ಬೇಕು, ಜನರಿಗೆ ವಾಸ್ತವ ಬೇಕಾಗಿಲ್ಲ. ಯಾಕೆಂದರೆ ವಾಸ್ತವ ಅನ್ನೋದಿರುತ್ತಲ್ಲ, ಅದು ಒಂದು ಕಪ್ಪು ಬಿಳುಪಿನ ಒಂದು ಮೊತ್ತ ಆಗಿರುತ್ತೆ. ಆದರೆ ಅದಕ್ಕೆ ಬಣ್ಣ ಹಚ್ಚಿದರೆ ಸಂತೋಷ ಕೊಡುತ್ತೆ. ಆ ಕಾರಣಕ್ಕೆ ಭಾರತದಲ್ಲಿ ಈ ಅಭಿಮಾನಿಗಳು ಅವರು ಇವರು ಹುಟ್ಕೊಂಡಿದ್ದಾರೆ. ಅವರಿಗೆ ನಾಟಕ ಬೇಕು. ವಾಸ್ತವವನ್ನು ಯಾರಿಗೆ ಎದುರಿಸುವ ಶಕ್ತಿ ಇರಲ್ವೋ ಅಂತಹ ಜನ ಈ ಭ್ರಮೆಗಳಲ್ಲಿ ಬದುಕುವುದಕ್ಕೆ ಇಷ್ಟಪಡ್ತಾರೆ. ಆ ಕಾರಣಕ್ಕಾಗಿ ರಾಜಕೀಯ ಪಕ್ಷಗಳು ಜನರನ್ನು ಭ್ರಮೆಯಲ್ಲಿ ಇಡ್ತಾ ಅಧಿಕಾರದ ಕೇಂದ್ರಿತ ರಾಜಕಾರಣವನ್ನು ಮಾಡ್ತವೆ. ನೀವು ಇವತ್ತಿನ ಕರ್ನಾಟಕದ ಸಂದರ್ಭಕ್ಕೆ ಬಂದರೆ ಮೂರೂ ರಾಜಕೀಯ ಪಕ್ಷಗಳು ಕೂಡ ಜನರನ್ನು ಹೇಗೆ ಭ್ರಮೆಯಲ್ಲಿ ಮುಳುಗಿಸುವ ಕೆಲಸವನ್ನು ಮಾಡ್ತಿವೆ. ಅದರಲ್ಲಿ ಯಾವ ಪಕ್ಷ ಕೂಡ ಹೊರತಾಗಿಲ್ಲ. ಕಾಂಗ್ರೆಸ್ ಮಾಡ್ತಾ ಇರುವುದು ಅಧಿಕಾರ ಕೇಂದ್ರಿತ ರಾಜಕಾರಣ, ಬಿ ಜೆ ಪಿ ಮಾಡುತ್ತಿರುವುದು ಅಧಿಕಾರ ಕೇಂದ್ರದ ರಾಜಕಾರಣ, ಜೆ ಡಿ ಎಸ್ ಮಾಡ್ತಾ ಇರೋದು ರಾಜ ಅಧಿಕಾರ ಕೇಂದ್ರಿತ ರಾಜಕಾರಣ. ಅದೇನೋ ಏನಕ್ಕೇನ ಪ್ರಮಾಣ ಅನ್ನೋ ಒಂದು ಮಾತಿದೆಯಲ್ಲ ಸಂಸ್ಕೃತದಲ್ಲಿ, ಆ ರೀತಿ ಏನೇ ಆಗಲಿ ಅಧಿಕಾರವನ್ನು ಕಸ್ಕೋಬೇಕು, ಅಧಿಕಾರವನ್ನು ತನ್ನದಾಗಿಸ್ಕೋಬೇಕು. ಅದಕ್ಕೆ ದಾರಿ ಯಾವುದಾದರೂ ಮುಖ್ಯ ಅಲ್ಲ, ಗುರಿ ಮುಖ್ಯ ಅನ್ನೋದು. ಆದರೆ ಈ ಹಿಂದೆ ದಾರಿ ಭಾಳ ಮುಖ್ಯ ಆಗಿತ್ತು. ಭಾರತ ರಾಜಕಾರಣದಲ್ಲಿ ಸ್ವತಂತ್ರ ಚಳವಳಿಯಿಂದ ಬಂದಂಥವರು ಕನಿಷ್ಠ ಮೌಲ್ಯಗಳಿಗೆ ಬೆಲೆ ಕೊಡ್ತಿದ್ರು. ಇವತ್ತು ಮೌಲ್ಯಗಳಿಗೆ ಬೆಲೆ ಇಲ್ಲ. ಇವತ್ತು ನಾನು ತಮ್ಮ ಜೊತೆ ಮಾತನಾಡ್ತಾ ಇರುವುದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಸರ್ಕಾರದ ಅಧಿಕಾರ ಕೇಂದ್ರಿತ ರಾಜಕಾರಣದ ಬಗ್ಗೆ ನಾನು ಮಾತನಾಡ್ತೇನೆ.
ಈಗ ಕೆಲವು ದಿನಗಳ ಹಿಂದೆ ಸಹಕಾರ ಸಚಿವ ರಾಜಣ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಏನದು? ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಕನಿಷ್ಠ ಮೂರು ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ನಿರ್ಮಿಸಬೇಕು ಅಂತ. ಇದು ಏಕಾಏಕಿಯಾಗಿ ನೀಡಿರುವ ಹೇಳಿಕೆ ಅಲ್ಲ. ಇದರ ಹಿಂದೆ ರಾಜಕಾರಣ ಇದೆ, ಅಧಿಕಾರ ಕೇಂದ್ರಿತ ರಾಜಕಾರಣ ಇದೆ. ಲೋಕಸಭಾ ಚುನಾವಣೆಯ ನಂತರ ಏನು ರಾಜಕೀಯ ಬೆಳವಣಿಗೆಗಳಾಗುತ್ತವೆ, ಆ ಬೆಳವಣಿಗೆಯಲ್ಲಿ ತಮ್ಮ ಗುಂಪಿನ ತಮ್ಮ ಮೇಲ್ಗೈ ಆಗಬೇಕು ಅನ್ನೋದು ಉದ್ದೇಶ. ಇದಕ್ಕೂ ಮೊದಲನೇ ಹರಿಪ್ರಸಾದ್ ಅವರು ಕೆಲವು ಮಾತು, ಹರಿಪ್ರಸಾದ್ ಅವರಿಗೆ ಮಂತ್ರಿ ಮಾಡಬೇಕಾಗಿತ್ತು ಅನ್ನೋದರಲ್ಲಿ ನನ್ನ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರ ಬಗ್ಗೆ ವೈಯಕ್ತಿಕ ಪರ್ಸ್ನಲ್ ಅಟ್ಯಾಕ್ ಮಾಡುವವರೆಗೆ ಹೋಗಿದ್ರು, ಅದು ಅಧಿಕಾರ ಕೇಂದ್ರಿತ ರಾಜಕಾರಣವೇ. ಹಾಗಿದ್ದರೆ ರಾಜಣ್ಣ ಅವರ ಈ ಹೇಳಿಕೆ ಏನಿದೆ ಅದರ ಉದ್ದೇಶ ಏನು? ಅವರು ಯಾಕಾಗಿ ಇಂಥ ಹೇಳಿಕೆಯನ್ನು ಕೊಟ್ಟರು? ಅವರ ಹೇಳಿಕೆಗೆ ಪ್ರತಿಕ್ರಿಯೆಗಳು ಕೂಡ ಬಂದವು, ಗೊತ್ತಿದೆ ನಮಗೆ. ಸೊ ಈಗ ಲೇಟೆಸ್ಟ್ ವರದಿಯ ಪ್ರಕಾರ ರಾಜಣ್ಣ ಅವರ ಈ ಹೇಳಿಕೆಯ ಕುರಿತು ಈಗ ದೆಹಲಿಯಲ್ಲಿ ಇರುವ, ನಿನ್ನೆ ಮೊನ್ನೆ ಒಂದೆರಡು ದಿನಗಳ ಹಿಂದೆ ದೆಹಲಿಯಲ್ಲಿದ್ದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಒಂದು ದೂರು ಕೊಟ್ಟರು ಅಂತ. ಇಂಥ ಹೇಳಿಕೆಯನ್ನು ತಾವು ನಿಲ್ಲಿಸಬೇಕು, ಅವರಿಗೆ ನೋಟಿಸ್ ಕೊಡಿ ರಾಜಣ್ಣವರಿಗೆ. ಈ ಹಿಂದೆ ಹರಿಪ್ರಸಾದ್ ಅವರಿಗೆ ನೀವು ನೋಟಿಸ್ ಕೊಟ್ಟಿದ್ರಿ, ಈಗ ಇವರಿಗೆ ಯಾಕೆ ನೋಟಿಸ್ ಕೊಡಲ್ಲ ಅಂತ ಈ ಪ್ರಶ್ನೆ, ಈ ದೂರು ಏನಿದೆ ಇದು ಕಾಂಗ್ರೆಸ್ ಒಳ ರಾಜಕಾರಣದ ದಾರಿ ಇದೆಯಲ್ಲ, ಅದು ಎತ್ತ ಸಾಗ್ತಾ ಇದೆ ಅನ್ನೋದು ತೋರಿಸ್ತಾ ಇದೆ. ನಿಜ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲೇನೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಪೈಪೋಟಿ ಇತ್ತು. ಒಂದು ಹಂತದಲ್ಲಿ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡದಿದ್ದರೆ ನಾನು ಸಂಪುಟದಲ್ಲಿ ಸೇರಲಾರೆ ಅನ್ನುವ ಮಾತನ್ನು ಕೂಡ ಡಿ ಕೆ ಶಿವಕುಮಾರ್ ಹೇಳಿದರು. ಅದಾದ ಮೇಲೆ ಒಂದು ಹೊಂದಾಣಿಕೆಯ ಫಾರ್ಮುಲಾವನ್ನು ರಚಿಸಿತು ಕಾಂಗ್ರೆಸ್ ಹೈಕಮಾಂಡ್ ಅಂತ ಹೇಳಲಾಗಿದೆ. ಅದರ ಪ್ರಕಾರ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಎರಡೂವರೆ ವರ್ಷ ಅದರ ನಂತರ ಸೊ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅನ್ನುವ ಒಪ್ಪಂದಕ್ಕೆ ಬರಲಾಯಿತು ಅಂತ ಹೇಳಿಕೆ. ಇದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಇದನ್ನು ಕೆಲವರು ಹೌದು ಅಂತಾರೆ, ಕೆಲವರು ಇಲ್ಲ ಅಂತಾರೆ. ಸಿದ್ದರಾಮಯ್ಯನವರು ಬೆಂಬಲಿಗರು ಇಂಥ ಯಾವುದೇ ಒಪ್ಪಂದ ಆಗಿಲ್ಲ ಅಂದರೆ ಅವರ ವಿರೋಧಿಗಳು ಆಗಿದೆ ಅಂತಾರೆ.
ಒಟ್ಟಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ರಾಜಿ ಸೂತ್ರವನ್ನು ಆ ಸಂದರ್ಭದಲ್ಲಿ ರಚಿಸಿತ್ತು. ಆ ರಾಜಿ ಸೂತ್ರದ ಪ್ರಕಾರ ಸರ್ಕಾರ ರಚನೆ ಆಯಿತು. ಆದರೆ ಈ ಉಪಮುಖ್ಯಮಂತ್ರಿ ವಿಚಾರವನ್ನು ಎತ್ತಿರುವುದು ಯಾಕೆ? ರಾಜಕೀಯ ಮೂಲಗಳ ಪ್ರಕಾರ ಡಿ ಕೆ ಶಿವಕುಮಾರ್ ಅವರನ್ನು ಕಟ್ಟಿ ಹಾಕುವುದಕ್ಕಾಗಿ ಈ ಮೂರು ಮುಖ್ಯಮಂತ್ರಿಗಳ ಸ್ಥಾನದ ಪ್ರಶ್ನೆಯನ್ನು ಎತ್ತಲಾಗಿದೆ. ಸಿದ್ದರಾಮಯ್ಯ ಅವರ ಬೆಂಬಲಿಗರು ಇದನ್ನು ಎತ್ತಿದ್ದಾರೆ. ಸೊ ಈ ಮಾತಿಗೆ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ, ಅವರು ಹೇಳಿಕೆ ನೀಡಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಒಂದು ರೀತಿ ಹೇಳಿಕೆ ಕೊಟ್ಟರೆ, ಅವರು ಸಿದ್ದರಾಮಯ್ಯನವರ ವಿರೋಧಿಗಳು ಅಥವಾ ಡಿ ಕೆ ಪರವಾಗಿರುವವರು, ಮಾಗಡಿ ಶಾಸಕರಾದ ಬಾಲಕೃಷ್ಣ ಅವರು, ಕುಣಿಗಲ್ ಇವರು, ರಂಗನಾಥ್ ಅವರು ಅವರು ಅದಕ್ಕೆ ಟೀಕಿಸಿದ್ದಾರೆ. It shows Congress ಒಳಗಡೆ ಸಿದ್ದರಾಮಯ್ಯ ಗುಂಪು ಮತ್ತು ಡಿ ಕೆ ಶಿವಕುಮಾರ್ ಅವರ ಗುಂಪು ಅನ್ನೋದು ಒಡಿತಾ ಇದೆ. ಈಗ ಅದು ಇನ್ನೊಂದು ಹಂತಕ್ಕೆ ತಲುಪಿದೆ. ಅದಕ್ಕೆ ಹಲವು ಕಾರಣಗಳನ್ನು ರಾಜಕೀಯ ವಿಶ್ಲೇಷಕರು, ರಾಜಕಾರಣಿಗಳು, ಬೇರೆ ಬೇರೆ ವಲಯದವರು ಹೇಳ್ತಾರೆ. ಒಂದು, ಉಪಮುಖ್ಯಮಂತ್ರಿಯಾಗಿರುವ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಅಭಿವೃದ್ಧಿ ಖಾತೆಯನ್ನು ನಿರ್ವಹಿಸ್ತಾರೆ. ಅವರು ಇಂಡಿಪೆಂಡೆಂಟಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳನ್ನು ಯಾವುದೇ ವಿಚಾರಕ್ಕೆ ಕನ್ಸಲ್ಟ್ ಮಾಡ್ತಿಲ್ಲ ಅನ್ನುವ ಒಂದು ವಾದ, ಆರೋಪ, what ever it may ಕೇಳಿ ಬರ್ತಾ ಇದೆ. ಅವರು ತಾವೇ ತಾವು ಅಂತೇಳಿ ತೀರ್ಮಾನವನ್ನು ತೆಗೋತಾರೆ, ಬೆಂಗಳೂರಂಥ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕನ್ಸಲ್ಟ್ ಮಾಡ್ತಾರಿಲ್ಲ ಇಂಡಿಪೆಂಡೆಂಟಾಗಿ ಅಂತ. ಇದು ಸಿದ್ದರಾಮಯ್ಯನವರ ಬೆಂಬಲಿಗೆ ಇರುಸು ಮುರುಸು ಉಂಟು ಮಾಡಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಚುನಾವಣೆಯ ನಂತರ ಏನಾಗಬಹುದು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಸಿದ್ದರಾಮಯ್ಯನವರ ಅಧಿಕಾರದ ಬುಡಕ್ಕೆ ಬೆಂಕಿ ಇಡುವ ಕೆಲಸ ಆಗಬಹುದಾ ಅನ್ನುವ ಆತಂಕ ಕೂಡ ಸಿದ್ದರಾಮಯ್ಯನವರ ಬೆಂಬಲಿಗರಲ್ಲಿದೆ. ಆದ್ದರಿಂದ ಈಗಲೇ ಏನಾದರೂ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಚೆಕ್ ಮಾಡಬೇಕು ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಹೊರಟಂತೆ ಕಾಣುತ್ತೆ ನನಗೆ. ಸೊ ರಾಜಕೀಯ ಅಧಿಕಾರ ಕೇಂದ್ರಿತ ರಾಜಕಾರಣ ಇದೆ. ಇದರ ಇಲ್ಲಿ ಮೌಲ್ಯ ಗಿೌಲ್ಯ ಏನು ಬದನೆಕಾಯಿ ಇಲ್ಲ. ಇವರಿಗೆ ಅಧಿಕಾರ ಬೇಕು, ಅವರು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಅಧಿಕಾರ ಹಿಡಿದ ತಕ್ಷಣ ಅವ್ರು ಬದಲಾಗ್ಬಿಡ್ತಾರೆ. ಅಧಿಕಾರ ಹಿಡಿಯುವುದಕ್ಕಿಂತ ಮೊದಲು ಜನರ ಮುಂದೆ ಹೋಗಿ ಕಣ್ಣೀರು ಹಾಕೋದ್ನೇನು, ಅಯ್ಯೋ ನಿಮ್ ಬಿಟ್ರಿಲ್ಲ ನೀವೇ ಕಂಡ್ರಿ ಅನ್ನೋದೇನು, ಬೇರೆ ಬೇರೆ ನಾಟಕಗಳನ್ನ ಮಾಡೋದೇನು, ಇದನ್ನೆಲ್ಲ ಮಾಡ್ತಾರೆ. ಸೊ ಇದಾದ ಮೇಲೆ ಅಧಿಕಾರಕ್ಕೆ ಯಾವಾಗ ಬರ್ತಾರ ಆಗ ಅವರು ವರಸೆನೇ ಬದಲಾಗಿ ಹೋಗುತ್ತೆ. ಕಾಂಗ್ರೆಸ್ ನಾಯಕರು ಕೂಡ ಇಂಥ ಅಧಿಕಾರ ರಾಜಕಾರಣದಿಂದ ಹೊರಗೆ ಬರೆದಿದ್ದರೆ ಅವರು ಬೇರೆ ಪಕ್ಷಕ್ಕಿಂತ ಭಿನ್ನವಾಗಿರಲ್ಲ. ಈಗ ಈ ಮೂರು ಉಪಮುಖ್ಯಮಂತ್ರಿಗಳ ವಿಚಾರವನ್ನು ತೆಗೆದುಕೊಳ್ಳಿ ನೀವು. ಕೇವಲ ಉಪಮುಖ್ಯಮಂತ್ರಿಗಳನ್ನು ಮಾಡೋದ್ರ ಮೂಲಕ ನೀವು ಚುನಾವಣೆ ಗೆಲ್ಲಕ್ಕಾಗುತ್ತೇನ್ರಿ?
ಅಥವಾ ಮುಖ್ಯ ಉಪಮುಖ್ಯಮಂತ್ರಿ ಮಾಡಿದ ತಕ್ಷಣ ಅವರು ಯಾವ ಜಾತಿ ಸಮುದಾಯಕ್ಕೆ ಸೇರಿದಾರೋ ಆ ಜಾತಿ ಸಮುದಾಯದ ಜನ ಎಲ್ಲ ಬಂದುಬಿಟ್ಟು ಬೆಂಬಲ ಕೊಡ್ತಾರೆ. ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವ ಗೌರವ ಇದೆ? ಕಾನ್ಸ್ಟಿಟ್ಯೂಷನ್ಲಿ ಆ ಹುದ್ದೆ ಅನ್ನೋದೇ ಇಲ್ಲ. ಉಪಮುಖ್ಯಮಂತ್ರಿ ಅನ್ನೋದು ನಮ್ಮ ಸಂವಿಧಾನದ ಪ್ರಕಾರ ಇಲ್ಲ. ಅದು ಮೂರು ಜನ ನಾಲ್ಕು ಜನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನ ಮಾಡಿದರು. ಅದಕ್ಕೆ ಬಾಲಕೃಷ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದು ನೋಡಿದೆ ನಾನು. ಸೊ ಒಂದು ಹದಿನೈದು ಜನ ಉಪಮುಖ್ಯಮಂತ್ರಿಗಳು, ಒಂದು ನಾಲ್ಕಾರು ಜನ ಮುಖ್ಯಮಂತ್ರಿಗಳನ್ನ ಮಾಡಿಬಿಡ್ರಿ ಅಂತ. ಆ ಸಿಚುವೇಶನ್ ಬರಬಾರ್ದು. ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲೂ ಕೂಡ ನಿಮಗೆ ಜನರ ಬದ್ಧತೆ ಅನ್ನೋದಿರಬೇಕು, ವ್ಯಾಲ್ಯೂ ಅನ್ನೋದಿರಬೇಕು. ನಿಮ್ಗೆ ಅಧಿಕಾರ ಬೇಕು ಅನ್ನುವ ಕಾರಣಕ್ಕಾಗಿ ನೀವು ಯಾವುದು ಯಾವುದೋ ದಾರಿಯನ್ನು ಹಿಡಿದ್ರೆ ಅದು ಇತಿಹಾಸದಲ್ಲಿ ನಿಮ್ಮ ಹೆಸರು ಉಳಿಯುತ್ತೆ. ಅದು ನೆಗೆಟಿವ್ ಕಾರಣಕ್ಕಾಗಿ. ನಿಮಗೆ ನಮ್ಮ ಭವಿಷ್ಯ, ನಮ್ಮ ಮುಂದಿನ ತಲೆಮಾರಿನ ಬಗ್ಗೆ ಆಲೋಚನೆ ಇಲ್ಲದೇ ರಾಜಕಾರಣಿಗಳು ಬಿಹೇವ್ ಮಾಡಿದರೆ ಅದಕ್ಕಿಂತ ದೊಡ್ಡ ಅಪರಾಧ ಬೇರೆ ಇಲ್ಲ. ಈಗ ಈ ಮೂರು ಮುಖ್ಯಮಂತ್ರಿಗಳನ್ನ ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಅದು ಬಹಳ ಒಂಥರ ಯಾವ ರೀತಿ ಇದೆ ಅಂದರೆ, ಇದು ಪಕ್ಷದ ಹೈಕಮಾಂಡಿಗೆ ಈ ವಿಷಯ ಗೊತ್ತಿರುತ್ತೆ, ಅವ್ರು ಏನು ಮಾಡ್ತಾರೋ ಮಾಡಲಿ ಅಂತ. ಅದೊಂಥರ ಮೌನವಾಗಿ ಸ್ಟ್ರಾಟಜಿಕ್ಕಾಗಿ ನೀಡುವ ಹೇಳಿಕೆ. ಅಂದರೆ ನನಗೆ ಅನ್ನಿಸುವ ಹಾಗೆ ಸಿದ್ದರಾಮಯ್ಯನವರ ಅಧಿಕಾರವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಯತ್ನವನ್ನು ಅವರ ಬೆಂಬಲಿಗರು ಮಾಡ್ತಿದ್ದಾರೆ. ಅಂದರೆ ಒಂದೊಮ್ಮೆ ಅಧಿಕಾರ ಹಸ್ತಾಂತರದ ಪ್ರಶ್ನೆ ಬಂದರೆ ಅದು ಬರಲೇ ಕೂಡದು ಅನ್ನುವುದು ಇದರ ಮೊದಲ ಉದ್ದೇಶ. ಎರಡನೇದಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ನಿಯಂತ್ರಣದಲ್ಲಿಡಬೇಕು. ಅವರು ನಿಯಂತ್ರಣದಲ್ಲಿ ಇಡದಿದ್ದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅದಕ್ಕೆ ಹಲವು ರೀತಿ ವಿವರಗಳನ್ನು ಕೊಡಲಾಗ್ತದೆ. ಫಾರ್ ಎಕ್ಸಾಂಪಲ್, ಹರಿಪ್ರಸಾದ್ ಅವರು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಮೇಲೆ ದಾಳಿ ಮಾಡಿದ್ದು ಸರಿಯಲ್ಲ. ಅವರ ಹೆಸರು ಹೇಳಿದೆ ಒಳಗಡೆ ಚೆಡ್ಡಿದೆ, ಅದು ಒಬ್ಬ ಹಿರಿಯ ರಾಜಕಾರಣಿಗೆ ಶೋಭೆ ತರೋದಲ್ಲ. ಈ ವಿಚಾರದಲ್ಲಿ ಹರಿಪ್ರಸಾದ್ ಅವರನ್ನು ಸಿದ್ದರಾಮಯ್ಯನವರು ಬೆಂಬಲಿಗರು ಎಲ್ಲರೂ ಕೂಡ ಕಟು ಟೀಕೆ ಮಾಡಿದರು ನಿಜ. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಈ ಬಗ್ಗೆ ಮಾತನಾಡಲೇ ಇಲ್ಲ. ಅವ್ರದ್ದೊಂದು ಪ್ರತಿಕ್ರಿಯೆ ಬರಬೇಕಾಗಿತ್ತಲ್ವ ಹರಿಪ್ರಸಾದ್ ಹೇಳಿಕೆ ಬಗ್ಗೆ. ಯಾ ಹರಿಪ್ರಸಾದ್ ಅವರೇ ಈ ರೀತಿ ಹೇಳಿಕೆ ನೀಡಬೇಡಿ ವೈ ಅಂತ ಹೇಳಬೇಕಿತ್ತು. ವೈಯಕ್ತಿಕ ದಾಳಿ ಮಾಡಿಕೂಡುದು ಅನ್ಬೇಕಾಗಿತ್ತು. ನಾವು ರಾಜಕಾರಣದಲ್ಲಿ ಕೆಲವೊಂದು ಮೌಲ್ಯಗಳನ್ನು ಅನುಸರಿಸಬೇಕು ಅನ್ನೋ ಮಾತನ್ನು ಡಿ ಕೆ ಶಿವಕುಮಾರ್ ಅವರು ಹರಿಪ್ರಸಾದ್ ಅವರಿಗೆ ತಿಳಿಸಬೇಕಾಗಿತ್ತು. ಬಹಿರಂಗವಾಗಿ ತಮ್ಮ ಸ್ಟ್ಯಾಂಡನ್ನು ಕೂಡ ಅವರು ಸ್ಪಷ್ಟಪಡಿಸಬೇಕಾಗಿತ್ತು. ಅದು ಮಾಡಿಲ್ಲ.
ಸೊ ಇದೇನಿದೆ, ಇದು ಕಾಂಗ್ರೆಸ್ ಒಳಗಡೆ ಅಧಿಕಾರ ರಾಜಕಾರಣ ಇಬ್ಬರ ನಡುವೆ ಬೀದಿ ಜಗಳದ ಹಂತಕ್ಕೆ ಬಂದು ನಿಂತಿದೆ ಅನ್ನೋದನ್ನು ತೋರಿಸುತ್ತೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಲೋಕಸಭಾ ಚುನಾವಣೆಯಲ್ಲಿ ಇವರು ಫೈಟ್ ಮಾಡೋದು ಕಷ್ಟ. ನೀವು ಒಂದಾಗಿ ಹೋರಾಟ ಮಾಡುವುದಿದ್ದರೆ ನಿಮ್ಮ ಭಿನ್ನಾಭಿಪ್ರಾಯವನ್ನು ಮರಿಬೇಕು. ಅಟ್ಲೀಸ್ಟು ನಿಮ್ಮ ಅಧಿಕಾರ, ಇದನ್ನು ನಾನು ಎಲ್ಲ ರಾಜಕೀಯ ಪಕ್ಷಗಳ ನಾಯಕರಿಗೆ ಹೇಳ್ತೇನೆ, ಕುಮಾರಣ್ಣನಿಂದ ಹಿಡಿದು ಸಿದ್ದರಾಮಯ್ಯನವರಿಂದ ಹಿಡಿದು ಬಿ ಜೆ ಪಿಯ Bommai ಎಲ್ಲರಿಗೂ ಕೂಡ, ನೀವು ನಿಮ್ಮ ಅಧಿಕಾರ ರಾಜಕಾರಣವನ್ನು ನಿಯಂತ್ರಿಸದಿದ್ದರೆ ನೀವು ಈ ರಾಜ್ಯಕ್ಕೆ ಬಹುದೊಡ್ಡ ಹಾನಿಯನ್ನು ಉಂಟು ಮಾಡ್ತೀರಿ. ನಮ್ಮ ರಾಜಕಾರಣ ನಾಶವಾಗುವುದಕ್ಕೆ, ಮೌಲ್ಯಾಧಾರಿತ ರಾಜಕಾರಣ ನಾಶ ಆಗೋದಕ್ಕೆ ನೀವೇ ಕಾರಣ ಆಗ್ತೀರಿ. ಅದರ ಜೊತೆಗೆ ಜನ, ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗ, ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಿದ್ದು ಕಾಂಗ್ರೆಸ್ ಮೇಲಿನ ಪ್ರೀತಿಗಿಂತ ಬಿ ಜೆ ಪಿ ಮೇಲಿನ ಸಿಟ್ಟು ಹೆಚ್ಚು ಕಾರಣ. ಬಿ ಜೆ ಪಿ ಸಮಾಜವನ್ನು ಒಡೆಯುತ್ತಾ ಬೆಂಕಿ ಹೆಚ್ಚ ಕೆಲಸ ಮಾಡ್ತಾ ಇತ್ತಲ್ಲ, ಅದಕ್ಕೆ ಜನ ಬೇಸರಗೊಂಡು ಕಾಂಗ್ರೆಸ್ಸನ್ನು ಆಯ್ಕೆ ಮಾಡಿದ್ರು. ಆದರೆ ನನ್ನಿಂದಲೇ ನಾನು ಅಧಿಕಾರಕ್ಕೆ ಬಂದಿದ್ದು, ನಾನೇ ಮುಖ್ಯಮಂತ್ರಿಯಾಗಿ ಇನ್ನು ಸಾವಿರ ವರ್ಷ ಬದುಕ್ತೀನಿ ಅಂತ ಯಾರೇ ಕಾಂಗ್ರೆಸ್ನವರು ಅಂದ್ಕೊಂಡ್ರೆ ಅದು ಮೂರ್ಖತನ. ಕಾಂಗ್ರೆಸ್ಸರು ಈ ಮೂರ್ಖತನದಿಂದ ಹೊರಗೆ ಬರಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.